ಏನಾಯ್ತು ಗುರು ಇದು? ಓ, ಪಂಚರ್ ಆಗೋಗ್ಬಿಟ್ಟದಲ್ಲ ಗುರು ಇದು. ಛೇ, ಆ ಕಡೆ ಈ ಕಡೆ ಯಾರು ಇಲ್ಲ ಇಂಥ ಟೈಮಲ್ಲಿ ಬರೇ. ಹಣೆ ಬರೋಣ ಸರಿ ಇಲ್ಲ ಅನ್ಸುತ್ತೆ. ಆ ಕಡೆ ಈ ಕಡೆ ಒಂದ್ ಗಾಡಿನೂ ಓಡಾಡ್ತಾ ಇಲ್ಲ. ಹ್ಮ್ ತಳ್ಕೊಂಡು ಹೋಗೋಣ ಅಂದ್ರೆ ಗಾಡಿನೂ ಸಿಕ್ಕಾಪಟ್ಟೆ ಭಾರ ಇದು. ಹ್ಮ್ ಇಲ್ಲೇ ಹ್ಯಾಂಡ್ಲಾಕ್ ಮಾಡ್ಬಿಟ್ಟು ಯಾರಾದ್ರೂ ಸಿಗ್ತಾರ ಅಂತ ನೋಡೋಣ. ಅನುಭವಿಸ್ಬೇಕು ಅಲ್ಲ. ಇಷ್ಟೊಂದು ಸಖತ್ತಾಗಿರೋ ರೋಡ್ ಇದೆ, ಆದ್ರೂ ಇದ್ರಲ್ಲಿ ಹೆಂಗ್ ಪಂಚರ್ ಆಗೈತೆ ಏನು. ಥು, ನಡೆದು ನಡೆದು ಸಾಕ್ ಸಾಕಾಗೋಯ್ತು. ಹ್ಮ್ ಯಾವುದೋ ಕೊನೆಗೂ ಒಂದು ಊರು ಬಂತ ಅನ್ಸುತ್ತೆ ಇದು. ಒಂದ್ ಸ್ವಲ್ಪ ಆರಾಮಾಗಾದ್ರೂ ಕೂತ್ಕೊಂಡ್ಬಿಡೋಣ. ನಡೆದು ನಡೆದು ಸಾಕ್ ಸಾಕಾಗೋಯ್ತು. ಹ್ಮ್ ಟೈಮ್ ಬೇರೆ ಸಿಕ್ಕಾಪಟ್ಟೆ ಆಗೋಗ್ಬಿಟ್ಟಿದೆ. ಬ್ಯಾಗ್ ಬೇರೆ ಸಿಕ್ಕಾಪಟ್ಟೆ ಭಾರ ಇದೆ. ಹ್ಮ್ ಏನು ಈ ಊರಲ್ಲಿ ಒಬ್ರು ಕಾಣಿಸ್ತಾ ಇಲ್ಲ.
ಹಲೋ ಬ್ರದರ್, ಇಲ್ಲಿ ಪಕ್ಕದಲ್ಲಿ ಯಾವುದಾದ್ರೂ ಪಂಚರ್ ಅಂಗಡಿ ಇದೆಯಾ?
ಬಾಸು, ಯಾವೂರು ನಿಮ್ಮದು?
ತುಮಕೂರು.
ನೋಡಿ ಬಾಸು, ನೀವಿರೋದು ಇವಾಗ ಹಳ್ಳೀಲಿ. ಇಷ್ಟೊತ್ತಿನಲ್ಲಿ ಯಾವ ಪಂಚರ್ ಅಂಗಡಿನೂ ಓಪನ್ ಇರಲ್ಲ ಬಾಸು.
ಥೂ ಬ್ರದರ್, ಮತ್ತು ಇವಾಗ ಬೇರೆ ದಾರಿನೇ ಇಲ್ವಾ? ನಾನು ಬೇರೆ ಸರಿಯಾಗಿ ನೋಡ್ಕೊಂಡು ಬರ್ತಾಯಿದ್ದೆ, ಬಟ್ ಅದು ಹೆಂಗೋ ಪಂಚರ್ ಆಗೋಯ್ತು ಬ್ರದರ್.
ಬಾಸು, ಇಷ್ಟಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ. Cool boss, cool.
ಗುರು, ನನ್ನ ಕಷ್ಟ ನನಗೆ, ನಿಂದು ಒಳ್ಳೆ.
ಬಾಸು, ನಮ್ಮ ಕಡೆ ಹಳ್ಳಿಗಳಲ್ಲೆಲ್ಲ ಹೀಗೆ. ನಿಮ್ಮ ಕಷ್ಟ ನನಗೆ ಅರ್ಥ ಆಗುತ್ತೆ.
ಸೊ ಸಾಕು ಸುಮ್ಮನರೇ, ಇವತ್ತು ರಾತ್ರಿ ಹೇಗೆ ಕಳಿಬೇಕು ಅನ್ನೋದೇ ಒಂದು ದೊಡ್ಡ ತಲೆನೋವು ಆಗೋಗ್ಬಿಟ್ಟಿದೆ ಈಗ.
ಬಾಸು, ಟೆನ್ಷನ್ ಮಾಡ್ಕೋಬೇಡಿ, ನಾನು ಇದೀನಲ್ಲ ಬಾಸು. ನೀವು ಹೋಗೋವರೆಗೂ ಕಂಪ್ನಿ ಕೊಡ್ತೀನಿ. ಚಿಲ್ ಬಾಸು.
ಅಲ್ಲ, ಅಷ್ಟೊಂದು ಚೆನ್ನಾಗಿರೋ ರಸ್ತೆ ಮೇಲೆ ಅದು ಹೆಂಗೆ ಪಂಚರ್ ಆಗೋಯ್ತು ಅಂತಲೇ ಗೊತ್ತಾಗ್ತಿಲ್ವಲ್ಲ.
ಬಾಸು, ಬಡವ್ರ ಹೊಟ್ಟೆಪಾಡು ಬಾಸು.
ಅಂದರೆ ನಿಮ್ಮ ಮಾತೇನರ್ಥ?
ನೋಡಿ ಬಾಸು, ಈ ಹಳ್ಳಿಗಳಲ್ಲಿ ಪಂಚರ್ ಅಂಗಡಿ ಚೆನ್ನಾಗಿ ನಡೀತಿಲ್ಲ ಅಂತಂದರೆ ಆಗ ಅದೇ ಅಂಗಡಿಯವರು ರಸ್ತೆ ಮೇಲೆ ಮುಳ್ಳು ಮೊಳೆನೋ ಎಸಿತಾರೆ. <laughs> ಪಾಪ ನಿಮ್ಮ ಗಾಡಿಗಳು ಪಂಚರ್ ಆಗಿಬಿಡುತ್ತೆ, ಅಲ್ಲದೆ ಅವ್ರ ಉದ್ಯೋಗನೂ ನಡೆಯುತ್ತೆ.
ಅಲ್ಲ, ಅವ್ರು ಈ ಥರ ಎಲ್ಲ ಮಾಡ್ತಾರಲ್ಲ, ಅವ್ರು ಒಂಚೂರು ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ?
ಹೇಳಿದ್ನಲ್ಲ ಬಾಸು, ಬಡವ್ರ ಹೊಟ್ಟೆಪಾಡು.
ಥೂ, ಎಂಥ ಕಿತ್ತೋಗಿರೋ ಪ್ಲೇಸ್ ಬಂದು.
ಬಾಸು, ಬೇಜಾರು ಮಾಡ್ಕೋಬೇಡಿ, ಆರಾಮಾಗಿರಿ.
ಲವ್, ಮುಚ್ಕೊಂಡು ಕುತ್ಕೊಳ್ಳಯ್ಯ, ತಲೆ ಇಲ್ಲದೆ ಏನೇನೋ ಮಾತಾಡಬೇಡ. ಎಂಥ ಕಿತ್ತೋದು ನನ್ನ ಮಕ್ಳು ಇರ್ಬೇಕು ಇವರೆಲ್ಲ. ಹಾಂ
ನೋಡಿ ಬಾಸು, ನೀವು ಈ ಥರ ಬೈಯೋದು ತಪ್ಪೇನಲ್ಲ. ಆದರೆ ಈ ಬಡತನ ಅನ್ನೋದು ಹೇಗೆ ಹೇಳುತ್ತೋ ಹಾಗಿರ್ಬೇಕಾಗತ್ತೆ. <laughs> ಮತ್ತು ಶ್ರೀಮಂತಿಕೆ ಅನ್ನೋದು ನೀವು ಹೇಳ್ದಂಗೆ ಅದು ಇರುತ್ತೆ. ನೋಡಿ ಬಾಸು, ನೀವು ಕೋಪ ಮಾಡ್ಕೋಬೇಡಿ, ನಿಮಗೇನೂ ತೊಂದರೆ ಆಗದೆ ಇರೋ ಥರ ನಾನು ನೋಡ್ಕೊತೀನಿ.
ಅಲ್ಲ ಬ್ರದರ್, ಇಂಥ ಕತ್ತಲಲ್ಲಿ ಗಾಡಿ ಪಂಚರ್ ಆಗೋಯ್ತಲ್ಲ, ಅದಕ್ಕೆ ಕೋಪದಲ್ಲಿ ಏನೇನೋ ಅಂದ್ಬಿಟ್ಟೆ. I am sorry.
ಏ ಪರವಾಗಿಲ್ಲ ಬಿಡಿ. ಮತ್ತು ನೀವು ಜಾಬ್ ಮಾಡ್ತಿರೋದಾ ಬಾಸು?
ಹಾಂ ಬ್ರದರ್, ಕಾರ್ಪೊರೇಟ್ ಕೆಲಸ ಅಲ್ವಾ, ಹೆವಿ ಸ್ಟ್ರೆಸ್ ಇರುತ್ತೆ. ಹುಬ್ಬಳ್ಳಿಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೇಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೊರಟಿದ್ದೆ.
ಬಾಸು, ಮತ್ತು ಅಪ್ಪ ಅಮ್ಮ?
ಅವರು ಬಾಗಲಕೋಟೆ ಜಿಲ್ಲೆ ಪಕ್ಕದಲ್ಲಿ ಒಂದು ಹಳ್ಳಿ ಇದೆ, ಅಲ್ಲೇ ಇರೋದು.
ಓ ಹೌದಾ ಬಾಸು.
ಗುರು, ನೀನು ಫಸ್ಟ್ ಈ ಬಾಸು ಬಾಸು ಅನ್ನೋದನ್ನ ನಿಲ್ಲಿಸ್ತೀಯಾ? ಹೆವಿ ಇರಿಟೇಟಿಂಗ್ ಆಗುತ್ತೆ. ಸಿಂಪಲ್ ಆಗಿ ಕಿರಣ್ ಅಂತ ಕರಿ.
ಅಲ್ಲ ಬಾಸು,
ಮತ್ತೆ ನೋಡು.
ಸಾರಿ. ಅಲ್ಲ ಬ್ರದರ್, ಫಸ್ಟ್ ಅಪ್ಪ ಅಮ್ಮನ ಹತ್ರ ಹೋಗೋದಲ್ವಾ?
ಆ, ಈ ಹಳ್ಳಿಗೆ ಹೋಗಿ ಏನು ಮಾಡೋದು ಗುರು? ಈ ಜಾಬ್ಗೆ ಅಂತ ಕಂಪ್ನಿಗೆಲ್ಲ ಸೇರ್ಕೊಂಡ್ಮೇಲೆ ತಿರ್ಗಾ ಹಳ್ಳಿಗೆ ಹೋಗೋಕ್ಕೆ ಬೋರಿಂಗ್ ಗುರು.
ಅದು ನಿಜಾನೇ ಬಿಡಿ, ಅಪ್ಪ ಅಮ್ಮ ಎಲ್ಲ ಬೋರಿಂಗ್ ಆಗ್ಬಿಡ್ತಾರೆ.
ನಾನಾಗ ಹೇಳದ್ನಾ? ಏನು ಗುರು ನೀನು ಬರೀ ಇಂಥದ್ದೇ ಮಾತನಾಡ್ತೀಯ, ಛೇ.
Sorry brother.
It's okay. ಅದೇ, what about your education? Oh sorry sorry, ಅದು ನಿಮ್ಮ ಎಜುಕೇಷನ್ ಬಗ್ಗೆ ಕೇಳಿದೆ.
Brother, it's okay, I can understand. Actually ನನ್ನ ಎಜುಕೇಷನ್ ಬಗ್ಗೆ ಹೇಳಬೇಕಾದ್ರೆ ಎಮ್ ಕಾಮ್ ಮುಗಿಸಿದ್ದೀನಿ brother.
Oh wow, it's really nice brother. ಅಲ್ಲ, ಎಮ್ ಕಾಮ್ ಮುಗಿಸಿ ಎಲ್ಲಾದರೂ ಜಾಬ್ ಮಾಡತ್ತಾನೆ, ಲೈಫ್ ಸಖತ್ತಾಗಿರುತ್ತೆ. ಅದು ಬಿಟ್ಟು ಈ ಹಳ್ಳಿಲೇ ಟೈಮ್ ಹಾಳು ಮಾಡ್ತಾ ಇದೀಯ ನೋಡು. ಹಾಂ
ಬ್ರದರ್, ನೀವು ಹೇಳೋದು ನಿಜಾನೇ. ನಾನು ಹೀಗೆ ಅಂದ್ಕೊಂಡಿದ್ದೆ, ಜಾಬ್ಗೂ ಸೇರಿಕೊಂಡೆ. ಬಟ್ ಒಂದಿನ ಗೊತ್ತಾಯಿತು ನೋಡಿ, ಈ ಪ್ರಪಂಚದಲ್ಲಿ ಅತಿ ಮುಖ್ಯವಾದದ್ದು ಇನ್ನೊಂದು ಬೇರೆಯೇ ಇದೆ ಅಂತ.
bro, don't talk like a nonsense. ಈ ಪ್ರಪಂಚದಲ್ಲಿ ಹಣ ಸಂಪಾದನೆಗಿಂತ ಮುಖ್ಯವಾದದ್ದು ಇನ್ನೇನಿರುತ್ತೆ?
<laughs> ಅಮ್ಮ ನಮಗೆ ಜನ್ಮ ಕೊಟ್ಟಂಥ ತಾಯಿ. ಬ್ರೋ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹಳ್ಳಿಲೇನೆ. ಆದರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಓದಿಸಿದ್ದು ಪಟ್ಟಣದ ಶಾಲೆಗಳಲ್ಲಿ. ಆಮೇಲೆ ಒಂದರಿಂದ ಐದು ಅದ್ಯಾವುದೋ ಇಂಗ್ಲೀಷ್ ಮೀಡಿಯಮ್ ಕಾನ್ವೆಂಟ್ ಸ್ಕೂಲಿಗೆ ಸೇರಿಸಿದ್ರು. ಅದಾದಮೇಲೆ ಆರಿಂದ ಹತ್ತು ಹಾಸ್ಟೆಲು, ಈ ನವೋದಯ ಮೊರಾರ್ಜಿ ಅಂತ ಬರುತ್ತಲ್ಲ ಅಂಥ ಸ್ಕೂಲಿಗೆ ಸೇರಿಸಿದ್ರು. ಯಾವಾಗಲೂ ನನ್ನ ತಂದೆ ತಾಯಿಗೆ ನಾನು ಜೊತೇಲಿಲ್ಲ ಅನ್ನೋ ನೋಕಿನ ನಾನು ಚೆನ್ನಾಗಿ ಓದ್ತಾ ಇದ್ದೀನಿ, ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡ್ತಾ ಇದ್ದೀನಿ ಅನ್ನೋ ಖುಷಿನೇ ಜಾಸ್ತಿ ಆಗೋಗಿತ್ತು. ಆಮೇಲೆ ನನ್ನ ತಂದೆ ತೀರ್ಕೊಂಡ್ರು. ಅದಾದಮೇಲೆ ಪಿ ಯು ಸಿ ಕಲಿಯೋಕ್ಕಂತ ಸಿಟಿಗೆ ಹೋಗಬೇಕಾಯ್ತು. ಅದಾದಮೇಲೆ ಡಿಗ್ರಿ, ಡಿಗ್ರಿ ಆದಮೇಲೆ ಮಾಸ್ಟರ್ ಡಿಗ್ರಿ. ಕೊನೆಗೆ ಕಷ್ಟಪಟ್ಟು ಇಂಟರ್ವ್ಯೂ ಪಾಸ್ ಮಾಡಿದೆ, ಜಾಬು ಸಿಕ್ತು.
ಓ, ಒಂದು ನಿಮಿಷ ಬ್ರೋ, ಯಾವ ಊರಲ್ಲಿ ಜಾಬ್ ಮಾಡ್ತಾಯಿದ್ರಿ ನೀವು?
ಬಾಸು, ಈ ಸಾರಿ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗಿ ಜಾಬ್ ಮಾಡೋ ಸಂದರ್ಭ ಬಂತು. ಆದರೆ ನನ್ನ ತಾಯಿನ ಒಬ್ಬಳನ್ನೇ ಬಿಟ್ಟು ಹೇಗೆ ಹೋಗಲಿ, ನಡಿಯಮ್ಮ ಜೊತೇಲೇ ಇರೋಣ ಅಂತಂದೆ. ಆದರೆ ನನ್ನ ತಾಯಿಗೆ ಹಳ್ಳಿ ಒಂದು ಪ್ರದೇಶ ಆಗಿರಲಿಲ್ಲ, ಅದು ತವರು ಮನೆಗಿಂತ ಹೆಚ್ಚಾಗಿತ್ತು. ಹಳ್ಳಿಲಿರೋ ಜನ, ಅಲ್ಲಿರೋ ವಾತಾವರಣ, ಅಲ್ಲಿರೋ ನೈಸರ್ಗಿಕತೆ ನನ್ನ ತಾಯಿನ ತಡೆ ಹಿಡಿತು.
ಕೊನೆಗೆ ನಾನು ಹೋಗಲೇಬೇಕಾಯ್ತು. ಕೆಲ್ಸಕ್ಕೆ ಸೇರಿಕೊಂಡೆ. ತಿಂಗಳಾಯಿತು, ವರ್ಷ ಆಯಿತು. ಈ ಕೆಲಸದ ಸ್ಟ್ರೆಸ್ನಲ್ಲಿ ನನ್ನ ತಾಯಿ ಜೊತೆ ಒಂದಿನ ಕೂಡ ಖುಷಿಯಾಗಿ ಮಾತಾಡೋಕ್ಕಾಗಲಿಲ್ಲ. ಆದರೆ ಫ್ರೆಂಡ್ಸ್ ಜೊತೆ ತುಂಬಾ ಎಂಜಾಯ್ ಮಾಡ್ತಿದ್ದೆ. ಆ್ಯಂಡ್ ಯಾವಾಗಲೂ ಒಂದು ಸತಿ ನಮ್ಮ ಬಾಸ್ ಲೀವ್ ಕೊಟ್ಟರೆ ನಮ್ಮ ಹಳ್ಳಿಗೆ ಹೋಗಿ ಬರ್ತಿದ್ದೆ. ಹೀಗೆ ಐದು ವರ್ಷ ಕಳೀತು. ಒಂದಿನ ಯಾವುದೋ ಒಂದು ಪ್ರಾಜೆಕ್ಟ್ ವರ್ಕ್ ಮೇಲೆ ಜರ್ಮನಿಗೆ ಹೋಗಬೇಕಾಯ್ತು. ಆಮೇಲೆ ಹೋದ ಕೆಲಸ ಕೂಡ ಸಕ್ಸಸ್ ಆಯಿತು. ಪ್ರಮೋಷನ್ ಕೂಡ ವೇಟಿಂಗ್ನಲ್ಲಿತ್ತು. ಬೆಳಗ್ಗೆ ಎದ್ದು ಕಂಪ್ನಿಗೆ ಹೋದೆ. ನಮ್ಮ ಬಾಸ್ ಪ್ರಮೋಷನ್ ಲೆಟ್ರ್ ಕೊಟ್ಟರು. ಅದ್ರ ಜೊತೆಗೆ ಫಿಫ್ಟೀನ್ ಡೇಸ್ ಲೀವ್ ಕೂಡ ಕೊಟ್ಟರು. ಈ ಖುಷಿನ ನನ್ನ ತಾಯಿ ಜೊತೆ ಹಂಚ್ಕೊಳ್ಳೋಣ ಅಂತ ನಾನು ಹುಟ್ಟಿ ಬೆಳೆದಿರೋ ಊರಿಗೆ ಹೋದೆ. ಮನೆ ಹತ್ರ ಬಂದು ನೋಡ್ತೀನಿ, ಅಮ್ಮ ಬೇರೆ ಕಾಣಿಸ್ತಾ ಇಲ್ಲ. ಡೋರ್ ಕೂಡ ಲಾಕ್ ಆಗಿದೆ. ನಾನು ಅಂದ್ಕೊಂಡೆ ಇಲ್ಲೇ ಹೊಲದಲ್ಲಿ ಏನೋ ಕೆಲಸ ಮಾಡ್ತಿರ್ಬೋದೇನೋ ಅಂತ. ಅಲ್ಲೂ ಹೋಗಿ ನೋಡಿದೆ, ಅಮ್ಮ ಕಾಣಿಸ್ಲೇ ಇಲ್ಲ ಬಸ್ಸು. ಕೊನೆಗೆ ಕೂಗದೆ ಕಿರ್ಚದೆ, ಅಮ್ಮ ಬರಲೇ ಇಲ್ಲ ಬಾಸು.
ಬ್ರೋ, ಆಮೇಲೆ ಏನಾಯಿತು? ಕೊನೆಗೆ ಬಂದರು ತಾನೆ?
ಹಾಂ ಬಾಸು, ಕೊನೆಗೆ ಬಂದರು. ಆದರೆ ಅವ್ರು ನಮ್ಮಮ್ಮ ಆಗಿರಲಿಲ್ಲ.
ಮತ್ತೆ?
ನಾನು ಜರ್ಮನಿಗಂತ ಹೋಗಿದ್ನಲ್ಲ ಬಾಸು, ಅವಾಗ ನನ್ನ ತಾಯಿಗೆ ಮೈ ಹುಷಾರಿರ್ಲಿಲ್ವಂತೆ. ಅವ್ರು ತುಂಬ ಸತಿ ಫೋನ್ ಮಾಡಿದ್ರು not reachable. ಎಲ್ಲಿ ನನ್ನ ಸ್ಟೇಟಸ್ಗೆ ಧಕ್ಕೆ ಬರುತ್ತಂಥೇಳಿ ನನ್ನ ಫ್ರೆಂಡ್ಸ್ ನಂಬರ್ ಆಗಲಿ, ನಮ್ಮ ಮ್ಯಾನೇಜರ್ ನಂಬರ್ ಆಗಲಿ ಯಾವತ್ತೂ ಕೊಡಲೇ ಇಲ್ಲ.
ಲೋ ಸರಿ, ಇವಾಗ ನಿಮ್ಮ ತಾಯಿ ಹೇಗಿದ್ದಾರೆ?
ಬನ್ನಿ ಬಾಸು, ತೋರಿಸ್ತೀನಿ. ನೋಡಿ ಬಾಸು, ಮಗ ತನ್ನನ್ನು ನೋಡಕ್ಕೆ ಬರ್ತಾನನ್ನೋ ಕಾಳಜಿನೂ ಇಲ್ಲದೆ ಹೇಗೆ ಮಲ್ಕೊಂಡಿದ್ದಾರೆ.
ಏಯ್, I am very sorry ಕಣೋ. ಆದರೆ ಇದೆಲ್ಲ ಹೇಗೋ?
ಅವತ್ತೇ ಬಾಸು, ನಾನು ಯಾವತ್ತು ಪ್ರಮೋಷನ್ ಸಿಗ್ತಾ ಇರೋ ಖುಷಿಯಲ್ಲಿದ್ನೋ ಅವತ್ತು ನನ್ನ ತಾಯಿ ಸಾವಿನ ಬಾಗ್ಲಲ್ಲಿದ್ದರು. ಕೊನೆಗೂ ನನ್ನ ತಾಯಿ ಜೊತೆ ಒಂದಿನ ಕೂಡ ಕಾಲ ಕಳೆಯೋಕ್ಕಾಗಲಿಲ್ಲ. ಹುಡ್ತಿದ್ದಂಗೆ ಪ್ರೈವೇಟ್ ಸ್ಕೂಲು, ಹಾಸ್ಟೆಲು ಅಂತ ದೂರನೇ ಇರ್ತೀವಿ ಹೊರತು ಸಾಯೋವರೆಗೂ ಅವ್ರ ಜೊತೆಲಿರೋಕ್ಕೆ ಪ್ರಯತ್ನನೇ ಪಡಲ್ಲ.
ಇವಾಗ ನೀವೇ ಹೇಳಿ ಬಾಸು, ನಾವು ಯಾವ ನೆಮ್ಮದಿಗೋಸ್ಕರ ತಂದೆ ತಾಯಿನ ಬಿಟ್ಟು ದೂರ ಇರಬೇಕು? ಅಟ್ಲೀಸ್ಟ್ ನನ್ನ ತಾಯಿ ಸಾಯೋ ಕೊನೆ ಗಳಿಗೆಯಲ್ಲೂ ಅವ್ರ ಜೊತೇಲಿ ಇರೋಕ್ಕಾಗಲಿಲ್ಲ. ನಾನೇನಾದರೂ ಈ ಕಂಪ್ನಿ ಜಾಬು ಅನ್ನೋದನ್ನು ಬಿಟ್ಟು ಅವ್ರ ಜೊತೆಗೆ ಇದ್ದಿದ್ರೆ ನನ್ನಮ್ಮ ನನ್ನ ಬಿಟ್ಟು ಹೋಗ್ತಾನೇ ಇರಲಿಲ್ಲ. ಇವಾಗ ನೀವೇ ಹೇಳಿ ಬಾಸು, ಈ ದುಡ್ಡುಕ್ಕಿಂತ ಮುಖ್ಯವಾದದ್ದು ಬೇರೊಂದಿದೆ ಅಲ್ವಾ ಬಾಸು?
ನಾವೆಲ್ಲಾದರೂ ಹೋಗ್ತಿರ್ಬೇಕಾದ್ರೆ ರಸ್ತೆ ಮಧ್ಯದಲ್ಲಿ ಗಾಡಿ ಪಂಚರ್ ಆಗೋಗ್ಬಿಟ್ರೆ ಕೆಟ್ಟದ್ದು ಶುರು ಆಗೋಯ್ತು, ಅಪಶಕುನ ಸ್ಟಾರ್ಟ್ ಆಗೋಯ್ತು ಅಂದ್ಕೊಂಡ್ಬಿಡ್ತೀವಿ. ಆದರೆ ಫಸ್ಟ್ ಟೈಮ್ ಬೈಕ್ ಪಂಚರ್ ಆಗಿರೋದು ಏನೋ ಒಂಥರ ಒಳ್ಳೇದು ಅನ್ನಿಸ್ತಿದೆ. ಒಬ್ಬ ಮನುಷ್ಯನ ಜೀವದ ಬೆಲೆ ಅರ್ಥ ಆಗಬೇಕು ಅಂದರೆ ಅವನು ಸಾವೇ ಕಣ್ಮುಂದೆ ಬರಬೇಕಂತಾರೆ. ಆದರೆ ಇವತ್ತು ನೀನು ಪ್ರತಿ ಕ್ಷಣ ನನ್ನ ಹೆತ್ತವಳು ನಾನು ಬರುವಿಕೆಗೋಸ್ಕರ ಕಾಯ್ತಾ ಇರ್ತಾಳೆ ಅನ್ನೋದನ್ನು ಅರ್ಥ ಮಾಡಿಸ್ದೆ ಕಣೋ. ಲವ್, ನಿನಗೆ ಹೇಗೆ thanks ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಕಣೋ.
ಸಿಂಪಲ್ ಬಾಸು, ನಿಮ್ಮ ಗಾಡಿ ಎಲ್ಲಿದೆ ಅಂತ ಹೇಳಿದ್ರೆ ಟಕ್ ಅಂತ ರೆಡಿ ಮಾಡಿಕೊಡ್ತೀನಿ.
ಅಂದರೆ ಆ ಪಂಚರ್ ಅಂಗಡಿಯವನು?
ಹಾಂ, ಅದು ನಾನೇ. ಹೊಟ್ಟೆ ಪಾಡು ಬಾಸು.
ಏ ಸಾರಿ ಕಣೋ, ನಾನು ಕೋಪದಲ್ಲಿ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ಬಿಟ್ಟೆ.
ಏ ಪರವಾಗಿಲ್ಲ ಬಿಡಿ ಬಾಸು, ಬನ್ನಿ ನಿಮ್ಮ ಬೈಕ್ ಪಂಚರ್ ಸರಿ ಮಾಡೋಣ.
ಹ್ಞೂ ಹಾಂ, ಇದೇ ಬೈಕ್ ಗುರು ನಂದು,
ಯಾವ ಇಲ್ ಗುರು?
ಮುಂದುಗಡೆದು.
ಬಾಸು, ನಿಮ್ಮ ಬೈಕ್ ರೆಡಿ.
ಹಲೋ, ನಿನಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ಕಣೋ.
ಬಾಸು, ಬೇಗ ಹೋಗಿ ನಿಮ್ಮ ತಾಯಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ.
ಹ್ಞೂ ಸರಿ, ಆದರೆ ನಾನು ಹೋಗೋಕ್ಕಿಂತ ಮುಂಚೆ ನೀನು ನನಗೊಂದು ಮಾತು ಕೊಡಬೇಕು.
ಹ್ಞೂ ಹೇಳಿ ಬಾಸು.
ಮನುಷ್ಯ ಅಂದಮೇಲೆ ಯಾವತ್ತಾದರೂ ಒಂದಿನ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಆದರೆ ಆ ಥರ ಕಷ್ಟ ನಿನಗೆ ಬಂದಾಗ ಫಸ್ಟ್ ನೀನು ನನಗೆ ಕಾಲ್ ಮಾಡಬೇಕು, ಸರಿನಾ?
ಹ್ಞೂ ಆಯಿತು ಬಾಸು, ಹುಷಾರಾಗಿ ಹೋಗಿ ಬಾಸು.